ಜನಗಣತೆಯಲ್ಲಿ ಈ ಒಂದು ಸಮಾಜ ಜನಸಂಖ್ಯೆ ಎರಡು ಲಕ್ಷ ನಲವತ್ತೆರಡು ಸಾವಿರ ಎಂದು ಪ್ರಸ್ತುತ ಈ ಒಂದು ಜನಾಂಗ ಕರ್ನಾಟಕ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಒಳಗೊಂಡಂತೆ ಹಾಗೂ ಎಲ್ಲಾ ತಾಲೂಕುಗಳು ಒಳಗೊಂಡಂತೆ ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಜನಸಂಖ್ಯೆ ಇರತಕ್ಕ ಒಂದು ಸಮುದಾಯ ಹೀಗಾಗಿ ನಾವು ಸರ್ಕಾರದ ಅಧಿಕಾರಿಗಳಲ್ಲಿ ಹಾಗೂ ಈ ಒಂದು ಸರ್ವೆ ಕಾರ್ಯಾಚರಣೆಯಲ್ಲಿ ಬರ್ತಕ್ಕಂತ ವಿವಿಧ ಇಲಾಖೆ ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ ತಾವು ಮನೆ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಈ ಒಂದು ಜನಾಂಗದ ಓಣಿಗಳಿಗೂ ಕೂಡ ಹೋಗಿ ಜೋಪಡಿಗಳಿಗೆ ಟೆಂಟ್ಗಳಿಗೆ ಅವ್ರಿರ್ತಕ್ಕಂಥ ಗುಡಾರಗಳಿಗೆ ಗುಡಾರ್ಗಳಿಗೆ ಅವ್ರಿರ್ತಕ್ಕಂಥ ಸೆಟಲ್ಮೆಂಟ್ ಏರಿಯಾಗಳಿಗೆ ವಿಶೇಷವಾಗಿ ನೋಡಿ ಹೇಳ್ತೀನಿ ಸರ್ ಈ ಒಂದು ಕೊರಮ ಮತ್ತು ಕೊರಸ ಜನಾಂಗ ಡಿ ಎನ್ ಟಿ ಪಟೀಲ್ ಮುಂಚೆ ಬ್ರಿಟಿಷ್ ಕಮಿಷನ್ ಅಲ್ಲಿ ಇವರಿಗೆಲ್ಲ ಅಪರಾಧಿ ಬುಡಕಟ್ಟು ಜನಗಳು ಅಂತ ಹೇಳಿ ಇವರಿಗೆ ಸಪರೇಟ್ ಆಗಿ ಇವರಿಗೆ ಬ್ರಿಟಿಷ್ ಸರ್ಕಾರದ ಬಳಸಿಟ್ಟಿದ್ರಿಂದ ಉದಾಹರಣೆಗೆ ಕಲಬುರಗಿಯಲ್ಲಿ ಇವತ್ತು ರಾಮನಗರ ಅಂತ ಎಸ್ ಬಿ ಕಲಬುರಗಿ ಇದೆ ಒಂದು ಸೆಟಲ್ಮೆಂಟ್ ಏರಿಯಾ ಇದೆ ಈ ತಾರ್ಫಲ್ ಹತ್ರ ಕೂಡ ಒಂದು ಸೆಟಲ್ಮೆಂಟ್ ಏರಿಯಾ ಇದೆ ಈ ತರ ಕಲಬುರಗಿ ಜಿಲ್ಲೆ ಬಹಳಷ್ಟು ರಾಮನಗರ ಬೇರೆ ಬೇರೆ ಕಡೆ ಇದೆ ಸರ್ ಅದಕ್ಕೆ ಅಧಿಕಾರಿಗಳಲ್ಲಿ ನಾನು ಕೇಳ್ಕೊಳ್ಳೋದು ಇಷ್ಟೇ ತಾವು ಎಲ್ಲೋ ಒಂದು ಕಡೆ ಕುಂತು ತಮ್ಮ ಕೆಳಗಿನ ಸಿಬ್ಬಂದಿಗಳಿಗೆ ಕಳಿಸ್ಕೊಟ್ಟು ಕಾಟಾಚಾರಕ್ಕಾಗಿ ಒಂದು ಹತ್ತು ಮನೆಗೂ ಇಪ್ಪತ್ತು ಮನೆಗೂ ಭೇಟಿ ಕೊಟ್ಟು ಇವ್ರ ಜನಸಂಖ್ಯೆ ಇಷ್ಟೇ ಇದೆ ಅಂತ ಹೇಳಿ ತಾವು ತೋರಿಸ್ಬೇಡ್ರಿ ತಾವು ಕೂಡ ಒಂದು ಸರ್ಕಾರದ ಭಾಗವಾಗಿ ಪ್ರಾಮಾಣಿಕತೆಯಿಂದ ಈ ಒಂದು ಸಮೀಕ್ಷೆ ಕಾರ್ಯದಲ್ಲಿ ಭಾಗವಹಿಸಿ ಪ್ರತಿಯೊಂದು ಮನೆ ಮನೆಗಳಿಗೆ ಹೋಗಿ ಅವರ ಒಂದು ಆ ಸಮೀಕ್ಷೆ ಕಾರ್ಯದಲ್ಲಿ ತಾವು ಭಾಗಿ ಭಾಗಿಯಾಗಿ ಭೇಟಿ ಭೇಟಿಯಾಗಬೇಕು ಈ ಸಂದರ್ಭದಲ್ಲಿ ತಾವು ಕೂಡ ನಮ್ಮ ಕೊರೊಮ ಮತ್ತು ಕೊರಚಾ ಜನಾಂಗದ ನಾನು ಸಮಾಜ ಬಾಂಧವರಿಗೆ ಹೇಳೋದಿಷ್ಟೇ ತಾವು ಕೂಡ ಈ ಒಂದು ಕಾರ್ಯದಲ್ಲಿ ಬಂದಂತ ಅಧಿಕಾರಿಗಳಿಗೆ ಸಹಕಾರ ಕೊಡಬೇಕು ಮತ್ತೆ ಈ ಒಂದು ಸಮಯದಲ್ಲಿ ಇರತಕ್ಕಂತ ಅಧಿಕಾರಿಗಳು ಹಾಗೂ ಪ್ರಜ್ಞಾವಂತರು ಯುವಕರು ಕೂಡ ತಾವು ಕೂಡ ಅಧಿಕಾರಿಗಳಿಗೆ ಸಾಥ್ ಕೊಟ್ಟು ಜಾತಿ ಕಾಲಂನಲ್ಲಿ ಕಡ್ಡಾಯವಾಗಿ ಕೊರಮ ಮತ್ತು ಕೊರಚಾ ಅಂತಕ್ಕಂಥ ಬರೆಸಬೇಕು ಸಮಸ್ಯೆ ಏನಂದ್ರೆ ನೀವೆಲ್ಲ ನಮ್ಮ ನಮಗೆ ಕೆಲವು ಅಧ್ಯಕ್ಷಗಳು ಬರ್ತಾವೆ ಸರ್ ಭಜಂತ್ರಿ ಕೈಕಾಡಿ ಮಾನೆ ಜಾಧವ್ ಈ ತರ ನೀವೆಲ್ಲ ಜಾತಿ ಕಾಲಂನಲ್ಲಿ ಬರೆಸಿದ್ರೆ ಮುಂದೆ ಗೊಂದಲಕ್ಕೆ ಸಮಸ್ಯೆ ಆಗಿ ಜನಸಂಖ್ಯೆ ಕೂಡ ಕಡಿಮೆ ಆಗ್ತದೆ ಅದಕ್ಕೆ ಆ ರೀತಿ ಮಾಡಬಾರದು ಅಂತ ತಮ್ಮ ಮನವಿ ಮಾಡಿಕೊಳ್ಳುತ್ತಾ ಬಂದಂತ ಸಂದರ್ಭದಲ್ಲಿ ಸರ್ವೆ ಟೀಮ್ ಬಂದ ಸಂದರ್ಭದಲ್ಲಿ ತಾವು ದಯಮಾಡಿ ಕೊರಮಾ ಮತ್ತು ಕೊರ್ಚಾ ಅಂತಕ್ಕಂಥ ಪದಗಳನ್ನು ಬಳಸಿ ಬರೀರಿ ಅಂತಕ್ಕಂಥ ಮನವಿಯನ್ನು ಮಾಡಿಕೊಳ್ಳುತ್ತಾ ನಾನು ನನ್ನ ಪತ್ರಿಕೋಷ್ಠ ಮುಗಿಸ್ತೇನೆ